ಚಿಲಮೂರು ಗ್ರಾಮದಲ್ಲಿ ಇಂಡಿಯನ್ ಗ್ಯಾಸ್ ಸ್ಫೋಟ ತಪ್ಪಿದ ಭಾರಿ ಅನಾಹುತ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಚಿಲಮೂರು ಗ್ರಾಮದ ರತ್ನವ ಮುಗ್ನೂರ್ ಎಂಬುವರ ಮನೆಗೆ ಇಂಡಿಯನ್ ಗ್ಯಾಸ್ ವಿತರಕರು ಸಿಲಿಂಡರ್ ತಂದು ಕೊಟ್ಟ ಸಮಯದಲ್ಲಿ ಅವನೇ ರೆಗ್ಯುಲೇಟರ್ ಹಾಕಿ ಹೋಗಿದ್ದು, ನಂತರ ಮನೆಯ ಮಹಿಳೆ ಸಾಯಂಕಾಲ ಐದು ಗಂಟೆಗೆ ಕಟ್ಟಿಗೆಯಿಂದ ಒಲೆ ಹೊತ್ತಿಸಿ ನಂತರ ಗ್ಯಾಸ್ ಒಲೆ ಹೊತ್ತಿಸಲು ಪ್ರಯತ್ನ ಮಾಡಿದ್ದಾಳೆ. ಗ್ಯಾಸ್ ಒಲೆ ಹತ್ತದೇ ಇದ್ದಾಗ ನೆರೆ ಮನೆಯವರನ್ನ ಕರೆದು ನೋಡುವಷ್ಟರಲ್ಲಿ ಗ್ಯಾಸ್ ಸೋರಿಕೆ ಕಂಡು ಬಂದಿದೆ. ಕೂಡಲೇ ಅವರು ಹೊರಗೆ ಬರುವಷ್ಟರಲ್ಲಿ ಢಮ್ ಅಂತ ಶಬ್ದ ಬಂದಿದ್ದು, ಈ ಶಬ್ದಕ್ಕೆ ಮನೆಯ ಬಾಗಿಲುಗಳು ಮುರಿದು ಮತ್ತು ಮನೆಯ ಹತ್ತಿರ ಇದ್ದ ವಿಠಲ್ ಕಂಬಳಿ, ಯಲ್ಲಪ್ಪ ಕಂಬಳಿ ಎಂಬುವರ ಮನೆ ಗೋಡೆಗಳು ಬಿರುಕು ಬಿಟ್ಟಿವೆ. ಮನೆಯಲ್ಲಿದ್ದ ಒಡವೆ, ಆಹಾರ ಸಾಮಗ್ರಿ, ಬಟ್ಟೆ ಇನ್ನಿತರ ವಸ್ತುಗಳು ಸುಟ್ಟಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಎಂದು ಮಾಹಿತಿ ಲಭ್ಯವಾಗಿದೆ.
ನಿನ್ನ ಹೆಸರೇನು?
ರಮೇಶ್ ರೀ.
ಈ ಮನೆ ನಿಮ್ದು?
ಹಾಂ, ನಮ್ದಾಗ.
ಇದು ಏನಾಯಿತು? ಹೆಂಗೆ ಗ್ಯಾಸಿಂದ ಏನಾಯಿತು?
ಅಂದ್ರೆ ನಾವು ಯಾವ್ದು ಇದು ಯಾವ್ದಕ್ಕಿಲ್ರಿ.
ಹಾಂ.
ನಿನ್ನೆ ನಾ ಬ- ಬ- ಇದು ಬುಕ್ ಮಾಡಿದ್ನಿ ರೀ ಗ್ಯಾಸಿಗೆ.
ಹಾಂ.
ಅವಾಗ ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತೊಗೊಂಡ್ ಬಂದಾಗ ತೊಗೊಂಡ್ ಬಂದ ಇದು ಕುನ್ಸುಗ್ಯಾಗ ಹೊಸ ಹೊಸ ಕುನ್ಸುಗ್ಯಾಗ ಅದನ್ರಿ.
ಹಾಂ. ಹಾಂ. ಹಾಂ.
ಯಾಕೆ ನಾವು ಯಾವ ಮನ್ಯಾಗ ಯಾಗಲ್ರಿ, ನಾನು ನಮ್ಮ ಅಣ್ಣ ದಗ ಕಬ್ಬಿಗೆ ಹೋಯ್ತೀವಿ.
ಹಾಂ.
ನಮ್ಮ ನಮ್ಮ ಹೆಣ್ಮಕ್ಳು ಅಟ್ರು ದಗದಕ್ಕೆ ಹೋಯ್ದಾಗ.
ಅದಾಯ್ತು. ಆ ಗ್ಯಾಸ್ ನೀವು ಹಚ್ಚಿರ ಇಲ್ಲೋ? ನಿಮ್ಮ ಹಚ್ಚಾಳೆ ಅಂತ ಏನಿಲ್ಲ?
ಹಚ್ಚಿಲ್ಲ ಅಂತ ಅವಾಗ.
ಹಚ್ಚಿಲ್ಲ.
ಹಚ್ಚಿಲ್ಲ ಅಂತ.
ಅದು ತಾನೇ
ತಾನ ಸಣ್ಣ ಲಿ- ಹವಾ ಲೀಕೇಜ್ ಆಗಿ ಇದಾಗೈತೆ ಅದ.
ಬ್ಲಾಸ್ಟ್ ಆಗೈತಿ.
ಬ್ಲಾಸ್ಟ್ ಆಗೈತೆ.
ಹೌದಾ?